ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ 30 ಕಂಪ್ಯೂಟರ್ ಕ್ವಶನ್ಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಡೇಟಾವನ್ನು ಮಾಹಿತಿಯನ್ನಾಗಿ ಪರಿವರ್ತಿಸೋದಕ್ಕೆ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಡೇಟಾ ಸಂಸ್ಕರಣೆ ಅಂತ ಕರೀತಾರೆ. ಡೇಟಾ ಸಂಸ್ಕರಣೆ ಅಂದರೆ ಡೇಟಾವನ್ನು ಮಾಹಿತಿಯನ್ನಾಗಿ, ಮೆಸೇಜನ್ನಾಗಿ ಪರಿವರ್ತನೆ ಮಾಡೋದು. Option C is the right answer. ಗಣಕಯಂತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ Charles Babbage. Option A is the right answer. ಮೊದಲ ತಲೆಮಾರಿನ ಗಣಕಯಂತ್ರದಲ್ಲಿ ಬಳಸಿದ ತಂತ್ರಜ್ಞಾನ ಯಾವುದು? ಫಸ್ಟ್ ಜನರೇಷನ್ ಕಂಪ್ಯೂಟರ್ ಅಂತ ನಾವೇನು ಕರಿತೀವಲ್ಲ, ಮೊದಲ ತಲೆಮಾರಿನ ಗಣಕಯಂತ್ರ, ಇದರಲ್ಲಿ ಬಳಸಿದಂತಹ ತಂತ್ರಜ್ಞಾನ ಯಾವುದು ಕೇಳಿದರೆ ಸರಿಯಾದ ಉತ್ತರ vacuum tube. Option B is the right answer. So vacuum ಟ್ಯೂಬ್ಗೂ ಮತ್ತು ಕಂಪ್ಯೂಟರ್ಗೂ ತುಂಬ ವಿಶೇಷವಾದ ಸಂಬಂಧ ಇದೆ. ಕಂಪ್ಯೂಟರ್ ಬೇಸಿಕಲಿ ರಚನೆ ಆಗಿದ್ದೆ, ಬೇಸಿಕಲಿ ತಂತ್ರಜ್ಞಾನ ಇದರಲ್ಲಿ ಬಳಸುವಂತಹ ಟೆಕ್ನಾಲಜಿ ಯಾವುದು ಕೇಳಿದ್ರೆ ಅದು vacuum tube. Option B is the right answer. Integrated ಸರ್ಕ್ಯೂಟ್ಗಳು ಕೆಳಗಿನ ಯಾವ ತಲೆಮಾರಿನ ಕಂಪ್ಯೂಟರ್ಗಳಾಗಿವೆ? ನೋಡಿ, ನಾವು ವ್ಯಾಕ್ಯೂಮ್ ಟ್ಯೂಬ್ ಮೊದಲ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಸಲಾದಂಥ ತಂತ್ರಜ್ಞಾನ ಅಂದ್ವಿ. ಹಾಗಾದರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಇದು ಯಾವ ತಲೆಮಾರಿನ ಕಂಪ್ಯೂಟರ್ಗಳಾಗಿವೆ ಅಂತ ಕೇಳಿದರೆ ಸರಿಯಾದ ಉತ್ತರ ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು. Option A is the right answer. ಕೆಳಗಿನ ಯಾವುದು ಮೊಟ್ಟ ಮೊದಲ ಕಂಪ್ಯೂಟರ್ ಆಗಿದೆ? ಫಸ್ಟ್ ಕಂಪ್ಯೂಟರ್ ಅಂತೇಳಿ ಯಾವುದನ್ನು ಕರಿತೀವಿ? ಸರಿಯಾದ ಉತ್ತರ ENIAC. Option C is the right answer. ಇದನ್ನು ನಾವು ಮೊದಲ ಕಂಪ್ಯೂಟರ್ ಅಂತ ಕರಿತೀವಿ. ಮೊದಲ ತಲೆಮಾರಿನ ಕಂಪ್ಯೂಟರ್ನ ಅಂಶ ಯಾವುದು? ಸರಿಯಾದ ಉತ್ತರ ನಿರ್ವಾತ ನಾಳಗಳು ಮತ್ತು ಕವಾಟ. ನಿರ್ವಾತ ನಾಳಗಳು ಮತ್ತು ಕವಾಟ ಇದೆಯಲ್ಲ, ಇದು ಫಸ್ಟ್ ಜನರೇಷನ್ ಕಂಪ್ಯೂಟರ್, ಮೊದಲ ತಲೆಮಾರಿನ ಕಂಪ್ಯೂಟರ್ನ ಪ್ರಮುಖವಾದ ಅಂಶವಾಗಿದೆ. Option B is the right answer. ಮೊದಲ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಉಪಯೋಗಿಸಲಾದ ತಂತ್ರಾಂಶ ಯಾವುದು? ಸರಿಯಾದ ಉತ್ತರ vacuum tubes. Option B is the right answer. ಐದನೇ ಪೀಳಿಗೆಯ ಕಂಪ್ಯೂಟರ್ನ ಮುಖ್ಯ ಆಕರ್ಷಣೆ ಏನು? ಸರಿಯಾದ ಉತ್ತರ AI. AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೇಳಿ. Artificial intelligence. So artificial intelligence ಅಥವಾ AI ಇದೆಯಲ್ಲ, ಇದು ಐದನೇ ತಲೆಮಾರಿನ ಐದನೇ ಪೀಳಿಗೆಯ ಕಂಪ್ಯೂಟರ್ನ ಮುಖ್ಯ ಆಕರ್ಷಣೆಯಾಗಿದೆ. ಮೊದಲ ಯಾಂತ್ರಿಕ ಲೆಕ್ಕಾಚಾರದ ಸಾಧನ ಯಾವುದು? ಸರಿಯಾದ ಉತ್ತರ ಪ್ಯಾಸ್ಕಲೈನ್. ಆ್ಯಕ್ಚುಲಿ ಪ್ಯಾಸ್ಕಲೈನ್ ಇದೆಯಲ್ಲ, ಈ ಪ್ಯಾಸ್ಕಲೈನ್ 1652ರಲ್ಲಿ ಬಳಕೆಯಲ್ಲಿತ್ತು. ಇದನ್ನು ನಾವು ಮೊದಲ ಯಾಂತ್ರಿಕ ಲೆಕ್ಕಾಚಾರದ ಸಾಧನ ಅಂತೇಳಿ ಕರಿತೀವಿ, ಪ್ಯಾಸ್ಕಲೈನ್.
ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಾಗಿದೆ? ಇನ್ಪುಟ್ ಸಾಧನ ಮತ್ತು ಔಟ್ಪುಟ್ ಸಾಧನದ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಪ್ರತಿ ಎಕ್ಸಾಮಲ್ಲಿ. ಸೊ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಇನ್ಪುಟ್ ಸಾಧನ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಎ ಮತ್ತು ಬಿ ಎರಡು, ಅಂದರೆ ಮೌಸ್ ಮತ್ತು ಕೀಬೋರ್ಡ್ ಇವೆರಡೂ ಕೂಡ ಇನ್ಪುಟ್ ಸಾಧನಗಳಾಗಿವೆ. ಇವುಗಳಲ್ಲಿ ಯಾವುದು ಪಾಯಿಂಟಿಂಗ್ ಮತ್ತು ಡ್ರಾಯಿಂಗ್ ಸಾಧನವಾಗಿದೆ? ಪೇಂಟಿಂಗ್ ಮತ್ತು ಡ್ರಾಯಿಂಗ್ನ ಸಾಧನವಾಗಿದೆ. ಸರಿಯಾದ ಉತ್ತರ ಇದಕ್ಕೆ ಮೌಸ್. ಮೌಸ್ ಇದೆಯಲ್ಲ, ಇದು ಪೇಂಟಿಂಗ್ ಮತ್ತು ಡ್ರಾಯಿಂಗ್ಗೆ ಪ್ರಮುಖವಾದ ಸಾಧನ ಇದು. ಮೌಸ್ನ ಎಡ ಬಟನ್ ಅನ್ನು ಎರಡು ಬಾರಿ ವೇಗವಾಗಿ ಪ್ರೆಸ್ ಮಾಡಿ ರಿಲೀಸ್ ಮಾಡಿದ್ರೆ ಅದರ ಅರ್ಥ ಏನು? ಸರಿಯಾದ ಉತ್ತರ ಅದರ ಅರ್ಥ ಡಬಲ್ ಕ್ಲಿಕ್ಕಿಂಗ್ ಅಂತೇಳಿ. Option B is the right answer. Mouse ಪಾಯಿಂಟರ್ನ ವೇಗವನ್ನು ಬಳಸಿಕೊಂಡು ಯಾವುದನ್ನು ಸರಿ ಹೊಂದಿಸಬಹುದು? ಸರಿಯಾದ ಉತ್ತರ ಪಾಯಿಂಟರ್ ಆಯ್ಕೆಗಳ ಟ್ಯಾಬನ್ನು ಸರಿ ಹೊಂದಿಸಬಹುದು. ಪಾಯಿಂಟರ್ ಆಯ್ಕೆಗಳ ಟ್ಯಾಬನ್ನು ಮೌಸ್ ಪಾಯಿಂಟರ್ನ ವೇಗವನ್ನು ಬಳಸಿಕೊಂಡು ಸರಿ ಮಾಡಬಹುದು. Option C is the right answer. Pointing ಉಪಕರಣಗಳು ಇವುಗಳನ್ನು ಒಳಗೊಳ್ಳುತ್ತವೆ. ಸರಿಯಾದ ಉತ್ತರ track ball. Option D is the right answer. Accessories ಅಥವಾ ಬಿಡಿ ಭಾಗಗಳನ್ನು ಕಂಪ್ಯೂಟರ್ನಲ್ಲಿ ಸಂಪರ್ಕಿಸುವ ಸ್ಥಳ ಯಾವುದು? ಸರಿಯಾದ ಉತ್ತರ ಪೋರ್ಟ್. ಅಸೆಸರೀಸ್ ಬಿಡಿ ಭಾಗಗಳನ್ನು ಕಂಪ್ಯೂಟರ್ನಲ್ಲಿ ಸಂಪರ್ಕಿಸುವ ಸ್ಥಳ ಇದು port. Option B is the right answer. ಕಂಪ್ಯೂಟರ್ನಲ್ಲಿ ಪರಿಕರಗಳನ್ನು ಸಂಪರ್ಕಿಸುವ ಸ್ಥಳವನ್ನು ಈ ರೀತಿ ಕರೀತಾರೆ. ಸೊ ಇದನ್ನು ಕೂಡ ಪೋರ್ಟ್ ಅಂತ ಕರೀತಾರೆ. ಅಸೆಸರೀಸ್ ಅಂತ ನಾವು ಕರಿತೀವಿ. ಪರಿಕರಗಳು, ಅಸೆಸರೀಸ್ ಅಥವಾ ಪರಿಕರಗಳು, ಇದನ್ನು ಸಂಪರ್ಕಿಸುವ ಸ್ಥಳ ಯಾವುದು ಕೇಳಿದ್ರೆ port. Option B is the right answer. ಯಾವುದೇ ಐಕಾನ್ಗೆ ಸಂಬಂಧಿಸಿದ ಪ್ರಾಪರ್ಟಿಗಳನ್ನು ತೆರೆಯಲು ಮೌಸ್ನ ಯಾವ ಬಟನ್ ಅನ್ನು ಬಳಸ್ತಾರೆ? ಸರಿ ಉತ್ತರ ಮೌಸ್ನ ರೈಟ್ ಬಟನ್ನ, ರೈಟ್ ಕ್ಲಿಕ್. ಈ ರೀತಿ ಮೌಸ್ ಇದೆ ಅಂದ್ಕೊಂಡ್ರೆ ಈ ಕಡೆ ರೈಟ್ ಸೈಡ್ ಬಟನ್ನ ಕ್ಲಿಕ್ ಮಾಡೋದ್ರ ಮೂಲಕ ಯಾವುದೇ ಐಕಾನ್ಗೆ ಸಂಬಂಧಿಸಿದ ಪ್ರಾಪರ್ಟಿಗಳನ್ನು ತೆರಿಬಹುದಾಗಿದೆ. Option C is the right answer. ಇಮೇಜನ್ನು ಪಠ್ಯಕ್ಕೆ ಚೇಂಜ್ ಮಾಡೋದಕ್ಕೆ, ಇಮೇಜನ್ನು ಟೆಕ್ಸ್ಟಾಗಿ ಚೇಂಜ್ ಮಾಡೋದಕ್ಕೆ ಬಳಸುವಂಥ ಸಾಧನ ಯಾವುದು ಕೇಳಿದರೆ ಸರಿಯಾದ ಉತ್ತರ OCR. Option B is the right answer. ಕೆಳಗಿನ ಯಾವ ಸಾಧನವನ್ನು ನೇರವಾಗಿ ವಿಷಯ ಚಿತ್ರ ಮುದ್ರಣಕ್ಕಾಗಿ ಬಳಸಬಹುದಾಗಿದೆ? ಸರಿಯಾದ ಉತ್ತರ OCR. Option B is the right answer. ವಿಷಯ ಚಿತ್ರ ಮುದ್ರಣ. ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡಲು ಯಾವ ಸಾಧನವನ್ನು ಬಳಸಬಹುದು? ಸರಿಯಾದ ಉತ್ತರ again OCR. Option B is the right answer.
ವೆಬ್ ಕ್ಯಾಮ್ ಇರುತ್ತಲ್ಲ, ಈ ವೆಬ್ ಕ್ಯಾಮ್ ಒಂದು ಯಾವ ಬಗೆಯ ಸಾಧನವಾಗಿದೆ? ಸರಿಯಾದ ಉತ್ತರ ಇದೊಂದು ಇನ್ಪುಟ್ ಸಾಧನವಾಗಿದೆ. Option A is the right answer. It's an input device. Shift ಕೀಯನ್ನು ಹಿಡಿದಿಟ್ಟುಕೊಂಡು ಮತ್ತು ಪ್ರತಿಬಿಂಬವನ್ನು ತಿರುಗಿಸುವುದು ಈ ಕಂತುಗಳಲ್ಲಿ. ಸರಿಯಾದ ಉತ್ತರ 15 ಡಿಗ್ರಿ ಆ್ಯಂಗಲಲ್ಲಿ ಪ್ರತಿಬಿಂಬವನ್ನು ತಿರುಗಿಸಬಹುದು ಶಿಫ್ಟ್ ಕೀಯನ್ನು ಹಿಡಿದಿಟ್ಕೊಂಡು. Option B is the right answer. ಇದು ಒಂದು ಇನ್ಪುಟ್ ಡಿವೈಸ್ ಆಗಿದೆ. ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಸ್ಕ್ಯಾನರ್ ಇದೆಯಲ್ಲ, ಇದೊಂದು input device. Option A is the right answer. ಮುದ್ರಿತ ಫೋಟೋವನ್ನು ಕಂಪ್ಯೂಟರ್ಗೆ ನೀಡಲು ಬಳಸುವ ಆಗಮನಾಂಗ ಯಾವುದು? ಸರಿಯಾದ ಉತ್ತರ scanner. Option C is the right. Scanner ಅಂದರೆ ನೋಡಿ, ಮುದ್ರಿತ ಫೋಟೋವನ್ನು ಕಂಪ್ಯೂಟರ್ಗೆ ನೀಡಲು ಬಳಸುವಂತಹ ಒಂದು ಆಗಮನಾಂಗ, ಸ್ಕ್ಯಾನ್ ಮಾಡ್ತೀವಲ್ಲ. So option C is the right answer. MCR ಎಂಬುದು ಏನು ಅಂತ ಕೇಳಿದ್ದಾರೆ. ಸೊ MCR ಎಂಬುದು ಇದೆಯಲ್ಲ, ಇದೊಂದು input device. Option C is the right answer. ಪ್ರದರ್ಶಿಸಲಾದ ಸಿಸ್ಟಮ್ ದಿನಾಂಕ ಮತ್ತು ಸಮಯ ತಪ್ಪಾಗಿದ್ರೆ ನೀವು ಇದನ್ನು ಬಳಸಿಕೊಂಡು ಮರು ಹೊಂದಿಸಬಹುದು ಅಥವಾ ಸರಿ ಮಾಡಬಹುದು. ಸರಿಯಾದ ಉತ್ತರ ನಿಯಂತ್ರಣ ಫಲಕ. Option D is the right answer. Control panel ಅಂತ ನಾವು ಕರಿತೀವಲ್ಲ, ಕಂಟ್ರೋಲ್ ಪ್ಯಾನಲ್ ಅನ್ನು ಬಳಸಿಕೊಂಡು ನಾವು ಡೇಟ್ ಮತ್ತು ಟೈಮನ್ನು ಚೇಂಜ್ ಮಾಡ್ಬೋದು. ಈ ಕೆಳಗಿನ ಯಾವುದು ಫೈಲ್, ಫೋಲ್ಡರ್ ಅಥವಾ ಪ್ರೋಗ್ರಾಮ್ ಅನ್ನು ಸೂಚಿಸುವ ಸಣ್ಣ ಚಿತ್ರವಾಗಿದೆ? ಸರಿಯಾದ ಉತ್ತರ ಐಕಾನ್ ಅಂತ ಕರಿತೀವಿ ನಾವು ಇದಕ್ಕೆ. Option A is the right answer, icon. ಇತ್ತೀಚೆಗೆ ಅಳಿಸಲಾದ ಫೈಲ್ಗಳನ್ನು ಸಂಗ್ರಹಿಸುವುದು ಯಾವುದು? ಸರಿಯಾದ ಉತ್ತರ ರೀಸೈಕಲ್ ಬಿನ್ ಅಥವಾ ರೀಸೈಕ್ಲಿಂಗ್ ಬಿನ್. ಇದು ನಾವು ರೀಸೈಕಲ್ ಬಿನ್ ಅಂತೇಳಿ ಶಾರ್ಟಾಗಿ ಕರಿತೀವಿ. ರೀಸೈಕಲ್ ಬಿನ್ ಅಂದರೆ ಈ ಒಂದು ಅಳಿಸಲಾದಂಥ, ಅಂದರೆ ಡಿಲೀಟ್ ಮಾಡಿರುವಂಥ ಫೈಲ್ಗಳು ಈ ರೀಸೈಕಲ್ ಬಿನ್ನಲ್ಲಿ ಇರ್ತವೆ. ಯಾಕೆ ರೀಸೈಕಲ್ ಬಿನ್ನಲ್ಲಿ ಇರ್ತವೆ ಅಂತ ಕೇಳಿದ್ರೆ, ಇನ್ ಕೇಸ್ ನಾವೇನಾದರೂ ಪ್ರಮುಖವಾದ ಮಾಹಿತಿಯನ್ನು ಒಂದು ವೇಳೆ ಅಳಿಸಿದ್ರೆ, ಡಿಲೀಟ್ ಮಾಡಿದರೆ ಅದರಲ್ಲಿರುತ್ತೆ. ನಾವು ಆ ರೀಸೈಕಲ್ ಬಿನ್ನಿಗೆ ಹೋಗಿ ಮತ್ತೆ ಅದನ್ನ ವಾಪಸ್ ಪಡೆಯಬಹುದಾಗಿದೆ. ಹಾಗಾಗಿ ಕಂಪ್ಯೂಟರ್ನಲ್ಲಿ ಈ ಒಂದು ಆಪ್ಷನ್ ಇದೆ. ಇತ್ತೀಚೆಗೆ ಮೊಬೈಲ್ಗಳಲ್ಲೂ ಕೂಡ ಈ ಒಂದು ಆಪ್ಷನ್ಸ್ ಇರುತ್ತೆ, ರೀಸೆಂಟ್ಲಿ ಡಿಲೀಟೆಡ್ ಅಂತೇಳಿ. ಸೊ ಈ ರೀಸೆಂಟ್ಲಿ ಡಿಲೀಟೆಡಿಗೆ ಹೋಗಿ ನಾವು ಆ ಒಂದು ಡಿಲೀಟ್ ಆಗಿರುವಂತಹ ಚಿತ್ರ ಇರ್ಬೋದು ಅಥವಾ ಯಾವುದಾದ್ರೂ ಇಮೇಜ್ ಇರ್ಬೋದು, ಇವನ್ನೆಲ್ಲವೂ ನಾವು ವಾಪಸ್ ಪಡಿಬೋದಾಗಿದೆ. ಸ್ಟಾರ್ಟ್ ಬಟನ್ ಯಾವ ಬಾರ್ನಲ್ಲಿ ಕಂಡು ಬರುತ್ತೆ? ಸರಿಯಾದ ಉತ್ತರ ಇದು ಕಾರ್ಯ ಬಾರ್. ಕಾರ್ಯ ಅಂದರೆ ಈ ವರ್ಕ್ ಬಾರ್ ಇರುತ್ತಲ್ಲ, ಅದರಲ್ಲಿ ನಾವು ಸ್ಟಾರ್ಟ್ ಬಟನ್ ಅನ್ನು ನೋಡ್ತೀವಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವಿಂಡೋಸ್ನಲ್ಲಿ ಡೆಸ್ಕ್ಟಾಪ್ನ ಹಿನ್ನೆಲೆಗೆ ಈ ಹೆಸರಿದೆ. ಆಪ್ಷನ್ಸ್ ಈ ರೀತಿ ಇದೆ: wallpaper, screen saver, main screen, ಯಾವುದೂ ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.